ನಮ್ಮ ಕಲ್ಪತರು ನಾಡಿನಲ್ಲಿ ಈಗ ತೆಂಗಿನಿಂದ ಮಾಡಿರ್ತಕ್ಕಂಥ ಹಲವಾರು ಪದಾರ್ಥಗಳು ನಿಮ್ಮ ಮುಂದೆ ಬಂದಿದೆ. ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಸಹ ಇದೊಂದು ತುಂಬಾ ಅಂದ್ರೆ ತುಂಬಾ ಅನುಕೂಲ ಆಗ್ತಕ್ಕಂಥ ವಿಷಯ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನಾವು ತುಂಬ ನ್ಯಾಚುರಲ್ ಆಗಿ ಯಾವುದೇ ಕೆಮಿಕಲ್ ಇಲ್ದಿರೋ ಹಂಗೆ soap, paste, conditioner, shampoo, face wash and sunscreen ಹೀಗೆ ಒಂದು ದೊಡ್ಡ ಸರಣಿನ ತೆಂಗಿನ ಎಣ್ಣೆಯಿಂದ ಎನ್ರಿಚ್ ಮಾಡಿ ಮಾಡಿದ್ದೀವಿ. ಇದನ್ನು ಬಳಸಿ ಒಂದು ವರ್ಲ್ಡ್ ಕ್ಲಾಸ್ ಪ್ರಾಡಕ್ಟ್ನ ಒಂದು ತೆಂಗಿನ ಎಣ್ಣೆಯಲ್ಲಿ ಮಾಡಬೇಕು ಅನ್ನೋ ನಮ್ಮ ಕನಸನ್ನು ಸಾಕಾರ ಮಾಡಿ. ತುಂಬ ಸುಸ್ತಾಗ್ತಿದೆ, ಎಸಿಡಿಟಿ, ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ, ಡಯಾಬಿಟೀಸ್ ಇದೆ, ಬಿ ಪಿ ಇದೆ, ಸೊ ತುಂಬ ಭಯ ಪಡ್ತಾ ಇದ್ದೀರಾ? ಏನೂ ಬೇಡ. ತುಂಬ ನ್ಯಾಚುರಲ್ ಆಗಿ ತಾಯಿ ಹಾಲಿನ ಗುಣ ಹೊಂದಿರತಕ್ಕಂಥ ಈ ವರ್ಜಿನ್ ಕೋಕೋನಟ್ ಆಯಿಲ್ನ ಬಳಸೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಇದೆಲ್ಲದರಿಂದನೂ ಕ್ವಿಕ್ಕಾಗಿ, ಕ್ಲೀನಾಗಿ, ಸೇಫಾಗಿ ಆಚೆ ಬರ್ಬೋದು.
ನಿಮ್ಗೆ ಇಲ್ಲಿ ದೋಸೆ, ಪಡ್ಡು, ಉಪ್ಪಿಟ್ಟು ಹಾಗೂ ಈ ರೀತಿ ಪದಾರ್ಥಗಳ ಮಿಲೆಟ್ ಸಹ ಸಿಗುತ್ತೆ. ಹಾಗೂ ಏರ್ ಆಯಿಲ್, ಸ್ಕಿನ್ ಕೇರ್ ಗಳು ಸಹ ಇಲ್ಲಿ ಸಿಗ್ತಾ ಇದೆ. ಇಷ್ಟೇ ಅಲ್ಲದೆ ಈಗ ಹೊಸ ರೀತಿಯ ಪ್ರಾಡಕ್ಟ್ ಗಳನ್ನ ಸಹ ಇಂಟ್ರೊಡ್ಯೂಸ್ ಮಾಡ್ತವ್ರೆ. ಈ ಎಲ್ಲಾ ಪ್ರಾಡಕ್ಟ್ ಗಳು ಆಲ್ ಓವರ್ ಕರ್ನಾಟಕ ಡೆಲಿವರಿ ಸಹ ಇದ್ದು, ಈ ಶಾಪ್ ಲೊಕೇಟ್ ಆಗಿರೋ ಜಾಗ ಎಲ್ಲಿ ಅಂದ್ರೆ ಗುರುನೀಲ ಪ್ಯಾಲೇಸ್ ನಿಯರ್ ಅಂಬೇಡ್ಕರ್ ಭವನ, ಕೆಪಿಎಸ್ ಪಿಯು ಕಾಲೇಜ್ ಹಿಂಭಾಗ, ನಮ್ಮ ಸಿದ್ದರನಾಡು ಅರಸೀಕೆರೆಯಲ್ಲಿ. ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಮೇಲೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ಧನ್ಯವಾದಗಳು.